ನಮಸ್ತೆ ಸ್ನೇಹಿತರೆ, ದೀಪಾವಳಿ ಹಬ್ಬವು ಅದೃಷ್ಟ, ಸಂಪತ್ತು ಮತ್ತು ಸಮೃದ್ಧಿಯೊಂದಿಗೆ ಸಂಬಂಧವನ್ನು ಹೊಂದಿರುವಂತಹ ಹಬ್ಬವಾಗಿದೆ. ದೀಪಾವಳಿ ಹಬ್ಬದ ದಿನದಂದು ಅಥವಾ ದೀಪಾವಳಿ ಹಬ್ಬಕ್ಕೂ ಮುನ್ನ ಇವುಗಳ ಕನಸು ಬಿದ್ದರೆ ನಮ್ಮ ಅದೃಷ್ಟವೇ ಬದಲಾಗುತ್ತೆ. ಲಕ್ಷ್ಮೀದೇವಿ ಮತ್ತು ಕುಬೇರ ದೇವನ ಆಶೀರ್ವಾದ ದೊರೆಯುತ್ತೆ. ದೀಪಾವಳಿಯು ಲಕ್ಷ್ಮೀದೇವಿಯ ಆರಾಧನೆ ಮತ್ತು ಸಮೃದ್ಧಿಗೆ ಮೀಸಲಾಗಿರುವ ಹಬ್ಬವಾಗಿದೆ. ಈ ದಿನ ಲಕ್ಷ್ಮೀದೇವಿಯು ಶುದ್ಧ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುವ ಮನೆಗಳನ್ನು ಪ್ರವೇಶಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಲಕ್ಷ್ಮೀದೇವಿಯು ಯಾರನ್ನಾದರೂ ಮೆಚ್ಚಿಕೊಂಡರೆ ಆ ವ್ಯಕ್ತಿಗೆ ನಿರ್ದಿಷ್ಟ ಕನಸುಗಳ ಮೂಲಕ ಮುಂಚಿತವಾಗಿ ಎಚ್ಚರಿಕೆ ನೀಡುತ್ತಾಳೆ. ದೀಪಾವಳಿಗೆ ಮೊದಲು ನೀವು ಈ 10 ಕನಸುಗಳನ್ನು ನೋಡಿದರೆ ನಿಮ್ಮ ಅದೃಷ್ಟ ಬದಲಾಗಿದೆ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರಲಿದೆ ಎಂದರ್ಥ. ಇಂತಹ ಕನಸುಗಳು ನಿಮಗೂ ಬಿದ್ದಿದೆಯೇ ಎಂದು ನೋಡಿ. ಮೊದಲನೆಯದು ಕುಲದೇವರ ಕನಸು. ನಿಮ್ಮ ಕನಸಿನಲ್ಲಿ ನಿಮ್ಮ ಕುಲದೇವತೆಯ ಆಶೀರ್ವಾದ ಸಿಕ್ಕರೆ ನಿಮ್ಮ ಅದೃಷ್ಟದ ಬಾಗಿಲುಗಳು ತೆರೆಯಲಿದೆ ಎಂದರ್ಥ. ದೀಪಾವಳಿಗೆ ಮೊದಲು ಅಂತಹ ಕನಸುಗಳನ್ನು ನೋಡಿದರೆ ಅದನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ನಿಮ್ಮ ಆಸೆಗಳು ಶೀಘ್ರದಲ್ಲೇ ಈಡೇರುತ್ತವೆ ಎಂಬುದರ ಸೂಚನೆಯಾಗಿದೆ. ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗಾವಕಾಶಗಳು ಸಿಗುವ ಸಾಧ್ಯತೆ ಇದೆ ಮತ್ತು ಅವಿವಾಹಿತರಿಗೆ ಜೀವನ ಸಂಗಾತಿ ಸಿಗುವ ಸಾಧ್ಯತೆಯನ್ನು ಈ ಕನಸು ಹೇಳುತ್ತದೆ. ಎರಡನೆಯದು ಶುಭ ಚಿಹ್ನೆಗಳು. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಮ್ಮ ಕನಸಿನಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ನೋಡುವುದು ತುಂಬಾ ಶುಭವೆಂದು ಪರಿಗಣಿಸಲಾಗುತ್ತದೆ. ದೀಪಾವಳಿಯ ಇಂದಿನ ರಾತ್ರಿ ನಿಮ್ಮ ಕನಸಿನಲ್ಲಿ ಸ್ವಸ್ತಿಕ್, ಓಂ ಅಥವಾ ಶಂಖದಂತಹ ಶುಭ ಚಿಹ್ನೆಯನ್ನು ನೀವು ನೋಡಿದರೆ ಅಂತಹ ಕನಸುಗಳನ್ನು ತುಂಬ ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ಇದು ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ವಾಸಿಸುತ್ತಾಳೆ ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಈ ಕನಸು ಕುಟುಂಬದಲ್ಲಿ ಸಕಾರಾತ್ಮಕತೆ ಶಕ್ತಿಯ ಆಗಮನವನ್ನು ಸಹ ಸಂಕೇತಿಸುತ್ತದೆ. ಮೂರನೆಯದು ದೀಪದ ಕನಸು. ನಿಮ್ಮ ಕನಸಿನಲ್ಲಿ ಉರಿಯುತ್ತಿರುವ ಶಾಶ್ವತ ಜ್ವಾಲೆಯನ್ನು ನೋಡುವುದು ತುಂಬ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲಿದೆ ಎಂಬುದನ್ನು ಹೇಳುತ್ತದೆ. ನೀವು ಸ್ಥಿರತೆ, ಶಾಂತಿ ಮತ್ತು ದೀರ್ಘಾಯುಷ್ಯನ್ನು ಪಡೆಯುತ್ತೀರಿ ಎಂದು ಸೂಚಿಸುತ್ತದೆ. ಈ ಕನಸು ನಿಮ್ಮ ಜೀವನದಲ್ಲಿನ ತೊಂದರೆಗಳು ಶೀಘ್ರದಲ್ಲೇ ಕೊನೆಗೊಳ್ಳುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ಪ್ರಗತಿಯ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತವೆ ಎಂಬುದರ ಸೂಚನೆಯಾಗಿದೆ. ನಾಲ್ಕನೆಯದು ಹಸುಗಳು ಮತ್ತು ಹಾಲಿನ ಕನಸು.
ಹಿಂದೂ ಧರ್ಮದಲ್ಲಿ ಹಸುಗಳನ್ನು ಸಮೃದ್ಧಿ ಮತ್ತು ಶುದ್ಧತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ದೀಪಾವಳಿಗೆ ಮೊದಲು ನೀವು ಹಸುವಿಗೆ ಹಾಲು ಕೊಡುವ ಅಥವಾ ಹಾಲು ಸಂಗ್ರಹಿಸುವ ಕನಸುಗಳನ್ನು ನೋಡಿದರೆ ಅದನ್ನು ಅತ್ಯಂತ ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಇದು ನಿಮ್ಮ ಜೀವನದಲ್ಲಿ ಸಂಪತ್ತು ಹೆಚ್ಚಾಗುವ ಸಾಧ್ಯತೆಯ ಸಂಕೇತವಾಗಿದೆ. ಈ ಕನಸು ಸಮೃದ್ಧಿ ಮತ್ತು ಸ್ಥಿರತೆಯನ್ನು ಸಂಕೇತಿಸುತ್ತದೆ. ಇದರರ್ಥ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಸಂತುಷ್ಟಳಾಗಿದ್ದಾಳೆ ಮತ್ತು ನಿಮ್ಮ ಅದೃಷ್ಟ ಬೆಳಗಲಿದೆ ಎಂಬುದರ ಸೂಚನೆಯಾಗಿದೆ. ಐದನೆಯದು ದೇವಸ್ಥಾನದ ಕನಸು. ದೀಪಾವಳಿಗೆ ಮೊದಲು ನೀವು ಕನಸಿನಲ್ಲಿ ದೇವಾಲಯವನ್ನು ಅಥವಾ ದೇವರ ಕೋಣೆಯನ್ನು ನೋಡಿದರೆ ಅಥವಾ ನೀವು ದೇವಾಲಯವನ್ನು ಪ್ರವೇಶಿಸುವುದನ್ನು ನೋಡಿದರೆ ನಿಮ್ಮ ಕಠಿಣ ಪರಿಶ್ರಮವು ಫಲ ನೀಡುತ್ತದೆ ಮತ್ತು ನಿಮ್ಮ ಅರ್ಧಕ್ಕೆ ನಿಂತು ಹೋದ ಕೆಲಸಗಳು ಶೀಘ್ರದಲ್ಲೇ ಪೂರ್ಣ ಹಂತಕ್ಕೆ ಬರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಈ ಕನಸು ಆಧ್ಯಾತ್ಮಿಕ ಪ್ರಗತಿಯನ್ನು ಸಹ ಸೂಚಿಸುತ್ತದೆ. ದೀಪಾವಳಿಗೆ ಮೊದಲು ಅಂತಹ ಕನಸು ಕಾಣುವುದು ಲಕ್ಷ್ಮೀದೇವಿಯು ನಿಮ್ಮ ಬಗ್ಗೆ ಸಂತುಷ್ಟಳಾಗಿದ್ದಾಳೆ ಎಂಬುದರ ಸಂಕೇತವಾಗಿದೆ. ಆರನೆಯದು ಸಿಹಿ ತಿನಿಸುಗಳು. ನಿಮ್ಮ ಕನಸಿನಲ್ಲಿ ಸಿಹಿ ತಿನಿಸುಗಳನ್ನು ಕಂಡರೆ ಅದು ನಿಮ್ಮ ಬಾಳಿನಲ್ಲಿ ಯಾವುದಾದರೂ ಒಂದು ಶುಭ ಸುದ್ದಿ ಬರುತ್ತದೆ ಎಂಬ ಸಂಕೇತವಾಗಿದೆ. ಏಳನೆಯದು ತುಳಸಿ ಗಿಡ. ನಿಮ್ಮ ಕನಸಿನಲ್ಲಿ ತುಳಸಿ ಗಿಡಕ್ಕೆ ನೀವು ಪೂಜೆ ಮಾಡುವ ಹಾಗೆ ನಿಮಗೆ ಕನಸು ಬಿದ್ದರೆ ಅದು ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಬರುತ್ತಿದ್ದಾರೆ ಎಂಬುದರ ಸಂಕೇತವಾಗಿದೆ. ಎಂಟನೆಯದು ಪುಷ್ಪಗಳು. ಅಂದರೆ ನಿಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಪುಷ್ಪಗಳು ಅಂದರೆ ಹೂವುಗಳನ್ನು ಕಂಡರೆ ಅದು ಕೂಡ ಶುಭದ ಸಂಕೇತವಾಗಿದೆ. ಒಂಬತ್ತನೆಯದು ಹೆಣ್ಣು ಪಾಪು. ನಿಮ್ಮ ಕನಸಿನಲ್ಲಿ ಹೆಣ್ಣು ಪಾಪುಗಳನ್ನು ಕಂಡರೆ ಅದು ಕೂಡ ಲಕ್ಷ್ಮಿಯ ಸ್ವರೂಪವಾಗಿರುತ್ತದೆ. ಹತ್ತನೆಯದು ಕಳಶ. ನಿಮ್ಮ ಕನಸಿನಲ್ಲಿ ಕಳಶವನ್ನು ಕಂಡರೆ ಅಥವಾ ನೀವು ಕಳಶಕ್ಕೆ ಪೂಜೆ ಮಾಡುತ್ತಿರುವ ಹಾಗೆ ಕಂಡರೆ ಅದು ಕೂಡ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರುತ್ತಿದ್ದಾಳೆ ಎಂಬುದರ ಸಂಕೇತವಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.